ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಕಂಟೈನರ್ ಸಿನಿಮಾ ಅಂದರೆ ಇದು ಕೆಲಸ ತರ ಕಾರ್ಮಿಕರು ತುಂಬ ಅಪಾಯಿ ಹಾಕೊಂಡ್ಬಿಡ್ತಾರೆ ಈಗ ಇಂಥ ಟೆಕ್ನಾಲಜಿ ಇದ್ರೂ ನಾವು ನೋಡ್ತೀವಿ ಮ್ಯಾನುವಲಲ್ಲಿ ಅಲ್ಲಿ ಕಾರ್ಮಿಕರು ಸಿಗಟ್ಟ ಸಾಯ್ತಾರೆ ಮತ್ತೆ ಅಪಾಯವಾದ ಕೆಲಸ ಕರೆಗರು ಕೆಮಿಕಲ್ ಅಲ್ಲಿ ಮಾಡ್ತಾರೆ ಮತ್ತೆ ಈಗ ಎಲೆಕ್ಟ್ರಿಕ್ ಪೋಲಲ್ಲಿ ಅದು ಗೈಡೆನ್ಸ್ ಇದೆ ಅವ್ರಿಗೆ ಗ್ಲೌಸ್ ಕೊಡಬೇಕು ಮರದ ಎಣ್ಣೆ ಕೊಡಬೇಕು ಅಂತ ಸ್ವಲ್ಪ ಆತಂಕ ಒಂದು ಅಮೂಲ್ಭ ಜೀವನ ಒಟ್ಟಾಗುತ್ತದೆ ಈ ಕಂಟೈನರ್ ಅಷ್ಟೇ ಇದು ಕಂಟೈನರ್ ಅಂದ್ರೆ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಗೆ ಒಂದು ಮಿಷಿನ್ ಇರ್ತದೆ ಅದು ಫ್ರಾನ್ಸ್ ಇಂದ ಬರ್ತದೆ ಅದು ಅದು ಎಕ್ಸ್ಪೈರಿ ಮುಗಿದ್ಮೇಲೆ ಮಿಷಿನ್ ಫ್ರಾನ್ಸ್ಗೆ ಕಟ್ಟಿಸ್ಬಿಡ್ಬೇಕು ಅವ್ರ ಏನ್ ಮಾಡಿದ್ರೆ ಆ ವಿಕಿರಣ ಒಂದು ಗ್ರಾಮ್ ಯುರೇನಿಯಮ್ ತೋಟನಿಯಾ ಬೇಕು ಒಂದು ಲಕ್ಷ ವರ್ಷ ಬೇಕು ಅದು ವಿಕಿರಣ ಸುಸ್ತಾನೆ ಇರ್ತದೆ ಅದು ಮನುಷ್ಯರ ಸಂಪರ್ಕಕ್ಕೆ ಬಂದ್ರೆ ಕ್ಯಾನ್ಸರ್ ಬರುತ್ತೆ ಆ ಮಿಷಿನ್ ಕಂಟೈನರ್ ಪ್ಯಾಕ್ ಮಾಡಿ ಅದು ಪ್ರಾಂತ್ಸ ಕಟ್ಟಿಸಿ ಅವರು ಆಳ್ವಾಗ ಗಣಿಗಳು ಊತಕ್ಕೆ ಬಿಡ್ತಾರೆ ಅದು ಇದು ಮಾಡ್ತಾರೆ ಆ ಒಂದು ಸಬ್ಜೆಕ್ಟ್ ಇದು ಅದು ಒಂದು ಅವರು ಒಂದು ಕಂಟೈನರ್ ಗೆ ಒಂದು ಪ್ಯಾಕೇಜ್ ಅವ್ರಿಗೆ ಕಾಂಟಾಕ್ಟ್ಬಿಡ್ತಾರೆ ಅವ್ರಿಗೆ ಗೈಡ್ಲೈನ್ಸ್ ಗೊತ್ತಿರಲ್ಲ ಏನ್ ಮಾಡ್ಬೇಕು ಅಥವಾ ಅಪಾಯಕಾರಿ ವಸ್ತು ಇದೆ ಏನು ಇರೋಲ್ಲ ಯಾರೋ ಅಮಾಯಕ ಕಾರ್ಮಿಕರು ಏನು ಇರಲ್ಲ ಬರ್ತಾರೆ ಅವ್ರನ್ನ ನೇಮಿಸ್ಕೊಂಡಿರ್ತಾರೆ ಅವ್ರು ಏನೋ ಒಂದು ಮಿಷಿನ್ ಮಾಡ್ಬೇಕು ಹೆಂಗ್ ಮಾಡ್ತಾರೆ ಅದಾಚರವಾಗಿ ಒಬ್ಬ ಕಾರ್ಮಿಕ ಕಾರ್ಮಿಕೆ ಪ್ರಾಣ ಇದರ ಗೈಡ್ ಲೈನ್ಸ್ ಕೊಟ್ಟು ಆ ಇದು ಮಾಡಲ್ಲ ಯಾರೋ ತರಿಸೋ ವಿಲೇವಾರಿ ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅತ್ಯಮೂಲ್ಯವಾದ ಪ್ರಾಣಗಳು ಸಣ್ಣ ಒಂದು ಜಾಗರೂಕತೆ ಇದ್ರೆ ಉಳಿಸಬಹುದು ಮತ್ತಿಂದ ಅಪಾಯಕಾರಿ ವಸ್ತುಗಳು ಯೂಸ್ ಆಗ್ತದೆ ನಾವು ಈಗ ನಗರ ಪ್ರದೇಶಗಳಲ್ಲಿ ವಿಕಿರಣ ಎಲ್ಲೆಲ್ಲಿ ಒಂದು ಮಾನಿಟರ್ ಮಾಡಬೇಕು ಅಂತ ಒಂದು ಗೈಡ್ ಲೈನ್ಸ್ ಇದೆ ಈಗ ರೇಡಿಯೋ ರಿಯಾಕ್ಟರ್ ಥರ್ಮಲ್ ಪ್ಲಾಂಟ್ ಇರ್ತದೆ ಅಲ್ಲಿ ನೀರು ಮತ್ತೆ ಆ ಗಿಡಗಳು ಮತ್ತೆ ಮಣ್ಣಲ್ಲಿ ಎಷ್ಟು ವಿಕರಣ ಇದೆ ಎಷ್ಟು ಇದೆ ಅಂದ್ಬಿಟ್ಟು ಒಂದು ಮಾನಿಟರ್ ಮಾಡಬೇಕು ನಗರ ಪ್ರದೇಶಗಳಲ್ಲೂ ಅಷ್ಟೇ ಪ್ರತಿಯೊಂದು ಏರಿಯಾದಲ್ಲೂ ಮಾರಾಟ ಮಾಡಿ ವರ್ಧೆ ಹೋಗಿಸ್ಕೊಂಡೆ ಯಾರು ಮಾಡಲ್ಲ ಈಗ ಆಮೇಲೆ ಈಗ ಈಗಿನ ಬರೋ ಮಾತ್ರೆಗಳು ವಿಷಕಾರಿ ಅಂಶಗಳು ನಮ್ಮಲ್ಲೆಲ್ಲ ಸೆರಗಿಟ್ಟಿದೆ ಆಮೇಲೆ ಪಾಯಜನ್ ವಸ್ತುಗಳು ಅದನ್ನ ವಿಲೇವಾರಿ ಮಾಡ್ಬೇಕಾದ್ರೆ ಸೂಕ್ತವಾಗಿ ಒಂದು ಸಣ್ಣ ಮುಂಜಾಗ್ರತೋಗ ವಿಲೇವಾರಿ ಮಾಡಿದ್ರೆ ಒಳ್ಳೇದು ಅಂತ ಒಂದು ಇದು ಬಂತು ಅದಕ್ಕೋಸ್ಕರ ಇದೊಂದು ಸಿನಿಮಾ ಮಾಡೋಣ ಅಂತ ನಾವು ಸೈನ್ಸ್ ಸ್ಟೂಡೆಂಟ್ ಅದಕ್ಕೆ ಇಂಟ್ರೆಸ್ಟ್ ನನಗೆ ಸಣ್ಣ ಕಾರ್ಮಿಕರು ಅವ್ರಿಗೆ ಏನೂ ಇರಲ್ಲ ಈಗ ಒಂದು ಒಂದು ದೊಡ್ಡ ಕಾರ್ಖಾನೆ ಅದೇ ಅವ್ರಿಗೆ ಯೂನಿಯನ್ ಟ್ರೇಡರ್ಸ್ ಇರ್ತಾರೆ ಅದಕ್ಕೆ ಸಂಘಗಳು ಇರ್ತಾರೆ ಫೈಟ್ ಮಾಡಿ ಅವ್ರಿಗೆ ಇದು ಮಾಡ್ತಾರೆ ಈ ಸಣ್ಣ ಕಾರ್ಮಿಕ ಇವತ್ತು ಒಂದು ವಾರ ಇರ್ತಾರೆ ಒಂದು ತಿಂಗಳು ಬಿಟ್ಟರೆ ಅವರು ಅವ್ರು ಯಾರು ಇಲ್ಲಿಂದ ಬಂದು ಏನು ಕೆಲಸ ಮಾಡ್ತಾರೆ ಅವ್ರಿಗೆ ಐಡಿ ಕಾರ್ಡ್ ಇರಲ್ಲ ಗೌರ್ಮೆಂಟ್ ಯಾವ್ದು ಇದಿರಲ್ಲ ಅದಕ್ಕೋಸ್ಕರ ಸಣ್ಣ ಕಾರ್ಮಿಕರು ಧ್ವನಿ ಇಲ್ದ ಕಾರ್ಮಿಕ ಬಗ್ಗೆ ಒಂದು ಗಮನ ಸೆಳೆಯನ್ನ ಅಂತ ಮಾಡಿದ್ರು ಪೇಪರ್ ಓದಿದ್ದು ಪೇಪರ್ ಓದಿದ್ದು ಈಗ ಈಗ ಎಕ್ಸ್ರೆ ಅಲ್ಲಿ ರೇಡಿಯಂ ಯೂಸ್ ಮಾಡ್ತಾರೆ ರೇಡಿಯಂನ ಹುಷಾರಾಗಿ ಯೂಸ್ ಮಾಡಬೇಕು ಅದು ಒಂದು ರೇಡಿಯಂ ಲೇಪಿತ ಸ್ವಲ್ಪ ಒಂದು ಇದ್ದಿದ್ರು ಈಗ ಕಸ ಬಿಲೇವರಿ ಮಾಡಿ ಕೊಡ್ಬಿಡ್ತದೆ ಅದ್ರಲ್ಲಿ ಹೊಡೆದಾಕ್ಬಿಡ್ತಾರೆ ಅದು ಮಣ್ಣಲ್ಲಿ ಸೇರ್ತದೆ ಅದು ಲಕ್ಷಾಂತ ವರ್ಷ ವಿಕ್ರ ಸುಸ್ತಾನೆ ಇರ್ತದೆ ನಮ್ಗೆ ಗೊತ್ತೇ ಆಗಲ್ಲ ರೇಡಿಯೋ ಮ್ಯಾಗ್ನೆಟ್ ಇಟ್ಟಾಗೆ ಕೊಟ್ಟಾಗ ರೇಡಿಯೋ ಇಷ್ಟೊಂದು ರೇಡಿಯೇಷನ್ ಬರ್ತದೆ ಅಂತ ಯಾರು ಗೊತ್ತಾರ ಕಣ್ಣು ಕಾಣಲ್ಲ ಇದು ಇಲ್ಲಿ ಮುಂದೂರಲ್ಲಿ ಮಾಡ್ದು ಸ್ವಲ್ಪ ಬೆಂಗಳೂರಲ್ಲಿ ಆದರೆ ಸ್ಟಾಕ್ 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 ಆತ ನಾವು ಗಡಾಕ್ಷ ಅಂತ ಒಂದು ಸಿನಿಮಾ ಮಾಡಿದ್ವಿ ಎರಡ್ ಸಾವಿರದ ಒಂಬತ್ತರಲ್ಲಿ ಎರಡನೇ ಸಿನಿಮಾ ಕತೆ ಚಿತ್ರಕಥೆ ಎಲ್ಲ ನನ್ನ ನನಗೆ ಒಂದು ವಿಡಮ್ ಇತ್ತು ನಂದು ಸಿನಿಮಾ ನನಗೆ ಒಂದು ಇದು ಇರ್ತದೆ ಥಿಯೇಟರ್ ಕಲೆಕ್ಷನ್ ಸ್ವಲ್ಪ ಬಂತು ರೈಟ್ಸ್ ಬಂತು ಇಲ್ಲ ನಿಮ್ದೇನೆ ಮಾಡಬೇಕು ನಮ್ಗೆ ಒಳ್ಳೆ ಈ ಸಿನಿಮಾಗೆ ಸೆನ್ಸಾರ್ ಅವರು ಸ್ಥಾಪಿಸೋರು ತುಂಬಾ ಪ್ರಶಂಸೆ ಮಾಡಿದ್ರು ಸೋಶಿಯಲ್ಸ್ ತುಂಬಾ ಕೆಲಸ ಮಾಡಿದ್ರ ಸೀಮಿತ ಬಜೆಟ್ ಇಲ್ಲಿ ಚೆನ್ನಾಗಿ ಮಾಡಿದ್ರ ಅಂತ ಪ್ರಶಂಸೆ ಮಾಡೋದೇ ಸಂತೋಷ ಯೂ ಸರ್ಟಿಫಿಕೇಟ್ ನಾವು ಏನು ಕಟ್ಟಿಂಗ್ ಇಲ್ಲ ನಾವು ಏನು ಕೊಟ್ಟು ಅದೇ ವಾಪಸ್ ನಮಗೆ ಕೊಟ್ಟು ಏನು ಕಟ್ಟಿಂಗ್ ಇಲ್ಲ ಏನಿಲ್ಲ ಚೆನ್ನಾಗಲಿ ಒಳ್ಳೇದಾಗಲಿ ನಿಮಗೆ ಅಂತ ಹೇಳಿದ್ರು ಪ್ರಶಂಸೆ ಮಾಡೋದು ಮೂವತ್ತು ದಿವಸ ಬಿಟ್ಟು ಬಿಟ್ಟು ಮಾಡಿದೆವು ಕಲಾವಿದರ ಲಭ್ಯತೆ ನೋಡ್ಕೊಂಡು ನಮ್ಮ ಲಭ್ಯತೆ ನೋಡ್ಕೊಂಡು ಮಾಡ್ದು ಹಾಗೆಲ್ಲ ವರ್ಸುಬ್ರೆ ಅಲಂಕಾರ ಭಾರ್ಗವರು ಎಡಿಟರು ಅಲಂಕಾರ ಮ್ಯೂಸಿಕ್ಕು ಕ್ಯಾಮ್ರಾಮ ಶ್ರೀನಿವಾಸ ಒಂದು ಮೂರ್ನಾಲ್ಕು ತಿಂಗಳಿಂದ ಮಾಡ್ಕೊಂಡು ಬಂದಿದ್ದು ಬಿಫೋರ್ ಸೆನ್ಸಾರು ಮೂರ್ನಾಲ್ಕು ತಿಂ ಪ್ರಸ ನಡೀತಾ ಇತ್ತು ನಾವು ಚಿಕ್ಕರು ಮತ್ತೆ ಈಗ ಸ್ಟುಡಿಯೋ ಇದೆ ಒಂದು ಸಂಜೆ ಸ್ಟುಡಿಯೋ ಮಾಡಿದ್ದೀವಿ ಅದೇ ಇದು ಸಿನಿಮಾ ಸಂಬಂಧಪಟ್ಟಿದೆ ಮನೆಯಲ್ಲೇ ಮಾಡಿ ಡಬ್ಬಿಂಗ್ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ ಅಲ್ಲೇ ಆಗಿದೆ ಫಸ್ಟ್ ಪ್ರೆಸ್ ಮೀಟ್ ಸರ್ ಇದು ಅಂದರೆ ನರ್ವಸ್ ಅನ್ನೋದ್ಕಿಂತ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ ಪತ್ರಿಕಾ ಮಾಧ್ಯಮ ಹಾಗೂ ಟಿ ವಿ ಮಾಧ್ಯಮದವರಿಗೆ ಮನಸ್ಪೂರ್ ಪೂರ್ವಕ ನಮಸ್ಕಾರ ಸರ್ ಕಂಟೇನರ್ ಅಂತ ಅಂದಾಗಲೇ ಇಷ್ಟು ಫ್ರೆಶ್ ಏರ್ ಇದೆ ಒಳ್ಳೆ ಏರ್ ಇದೆ ಅಂದ್ರೂ ಒಂಥರ ಸಫೋಕೇಶನ್ ಅನ್ನೋ ಫೀಲ್ ಬರುತ್ತೆ ಸರ್ ಆ ಕಂಟೇನರ್ ಅನ್ನೋದು ನಮ್ಮ ಡೈರೆಕ್ಟರ್ ಸರ್ ಆ ಶೂಟ್ ಸ್ಟಾರ್ಟ್ ಮಾಡ್ತಿದ್ದೆ ಮಧ್ಯಾಹ್ನದ ಮೇಲೆ ಯಾಕಂದ್ರೆ ಅದು ಕಂಟೈನರ್ ಹೀಟ್ ಆದ್ಮೇಲೆ ಅದು ನ್ಯಾಚುರಲ್ ಸಫಕೇಶನ್ ಫೀಲಿಂಗ್ ಬರಬೇಕು ಒಂದು ಬೇವರ್ ಅದು ಏನಿದೆಯಲ್ಲ ಸರ್ ಎಲ್ಲ ನ್ಯಾಚುರಲ್ ಆಗಿರ್ಬೇಕು ಆ ಥರ ಎಲ್ಲ ನಡೆದು ಬಂದ್ ಸರ್ ಹಾ ತಗೊಂಡಿದ್ದೀನಿ ಸರ್ ಇದರಲ್ಲಿ ಒಂದು ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಅಂದ್ರೆ ಒಂದು ರೇಡಿಯಾಕ್ಟಿವ್ ಎಮಿಟ್ ಆಗ್ತದೆ ಹಾ ಸರ್ ಹಾ ನನ್ ನಾನೊಬ್ಬ ಕಾರ್ಮಿಕ ಸರ್ ಅದರಲ್ಲಿ ಒಂದು ಪಾರ್ಸಲ್ ಒಂದು ಪ್ಯಾಕೇಜ್ ಬೇರೆ ಕಂಟ್ರಿಗೆ ಅದನ್ನ ಡಿಸ್ಪೋಸ್ ಮಾಡಕ್ಕೆ ನನಗೆ ವಹಿಸಿರ್ತಾರೆ ಅಂದ್ರೆ ಕಾರ್ಮಿಕ ಆಗಿ ನಾನು ಅದನ್ನ ಪಾರ್ಸಲ್ ಅಲ್ಲಿ ತಲುಪಿಸ್ಬೇಕು ಆಗೇನಾಗುತ್ತೆ ಅಂದ್ರೆ ಮಿಸ್ ಆಗಿ ಯಾರೋ ಒಬ್ಬರು ನನ್ನ ನೋಡ್ದೇನೆ ಅದನ್ನ ಕ್ಲೋಸ್ ಮಾಡಿಬಿಡ್ತಾರೆ ಸರ್ ಕಂಟೈನರ್ ನ ಹಾ ಸೊ ಅದು ಎಷ್ಟೇ ಕಷ್ಟಪಟ್ಟು ಫೋನ್ ಅಲ್ಲಿ ಫೋನ್ ನೆಟ್ವರ್ಕ್ ಇರುತ್ತೆ ಸರ್ ಸ್ವಲ್ಪ ಇರುತ್ತೆ ಸ್ವಲ್ಪ ಇರಲ್ಲ ಅದು ಕಷ್ಟಪಟ್ಟು ಹಿಂಗೋ ಟ್ರೈ ಮಾಡ್ತಾರೆ ಬಟ್ ಅದು ಆಗಲ್ಲ ಸರ್ ಕೊನೆಯವರೆಗೂ ಸರ್ ಒ ಟಿ ಪಿ ಅಂತ ಒಂದು ಸಿನಿಮಾ ಮಾಡಿದ್ದೆ ಸರ್ ನಾನು ಟೂ ತೌಸಂಡ್ ನೈನ್ಟೀನಲ್ಲಿ ಮಾಡಿದ್ವಿ ಲಾಕ್ಡೌನ್ ಆಯಿತು ಅದಾದಮೇಲೆ ಇದು ಸರ್ ಸರ್ ಇದು ಒನ್ ಡೇ ಸರ್ ಒನ್ ಡೇ ಇಲ್ಲಡಿ ಒನ್ ಡೇ ಒನ್ ಡೇ ಥ್ಯಾಂಕ್ ಯು ಆಲ್ ಎಲ್ಲರಿಗೂ ನಮಸ್ಕಾರ ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು ಕಂಟೇನರ್ ಅಂದರೆ ಸಾರಿ ನನ್ನ ಹೆಸರು ಮಂಜುನಾಥ್ ಕಲಾವಿದ ಕಂಟೇನರ್ ಅಂದರೆ ಫಸ್ಟು ನನಗೆ ಮೈಂಡಲ್ಲಿ ಬಂದಿದ್ದು ಅಂದರೆ ಕಂಟೇನರ್ ಅಂದರೆ ಏನು ಅದಕ್ಕೊಂದು ಕಂಟೇನರ್ ಅಂದರೆ ಈ ಥರ ಇರುತ್ತೆ ಅಂತದ್ದು ಬಟ್ ಸರ್ ನನಗೆ ಆಡಿಷನ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿ ಅದನ್ನು ನರೇಟ್ ಮಾಡಿದಾಗ ನನಗನ್ನಿಸ್ತು ಇದೊಂದು ಒಂದು ಅದ್ಭುತವಾದ ಕತೆ ಒಂದು ಹೊಸ ಕಾನ್ಸೆಪ್ಟ್ ಥರ ಅಂತ ನಾನು ಭಾವಿಸ್ದೆ ಆ್ಯಂಡ್ ಫಸ್ಟ್ ಟೈಮ್ ನನಗಿಷ್ಟು ಒಳ್ಳೆಯ ರೋಲ್ ಕೊಟ್ಟಿರೋದು ಸೊ ನಾನು ಅಂದ್ಕೊಳ್ತೀನಿ ಇದಕ್ಕೆ ನಾನು ಕಂಪ್ಲೀಟ್ ಜಸ್ಟಿಸ್ ಮಾಡಿದ್ದೀನಿ ಅಂತ ಸೊ ದ್ಯಾಟ್ಸ್ ಇದ್ರೆ ನಾನು ಡೈರೆಕ್ಟರ್ ಸರ್ಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಆಲ್ಸೋ ಗೋ ಆರ್ಟಿಸ್ಟ್ಗೆ ಥ್ಯಾಂಕ್ ಯು ಅವರಿಗೂ ನಮಸ್ಕಾರ ನನ್ನ ಹೆಸರು ನರಸಿಂಹ ಶಾಫಿಯಿಂದ ನಾನು ರಣರಕ್ಷಸ ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ದೇನೆ ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ ಕೂಡ ಈ ಕಂಟೈನರ್ ಸಿನಿಮಾಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನಾವು ಕೆಲಸ ಮಾಡಿದ್ದೇವೆ ಸೊ ಈ ಕಂಟೈನರ್ ಅನ್ನೋ ಕಥೆನ ಹೇಳಿದ್ರು ಇದು ವಿಭಿನ್ನವಾಗಿತ್ತು ಸೊ ವಿಭಿನ್ನವಾದಂಥ ಒಂದು ಕಥೆನ ಒಂದು ಚಿತ್ರ ಮಾಡಿ ಜನರಿಗೆ ಅರ್ಪಿಸೋದು ಒಂದು ಮುಖ್ಯವಾದಂಥ ಅಂಶ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ಇಷ್ಟಪಟ್ಟೆ ಸೊ ಈ ಚಿತ್ರ ಒಂದು ರೀತಿ ವಿಚಿತ್ರವಾಗಿ ಕತೆ ಮೂರು ಬಂದಿದೆ ಈ ಚಿತ್ರ ಆದಷ್ಟು ಬೇಗ ಬಿಡುಗಡೆ ಹಾಕಿ ಸಕ್ಸಸ್ ಕಾಣಲಿ ಅಂತೇಳಿ ನಾನು ಆಶಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಸರ್ ಇದರಲ್ಲಿ ಆ್ಯಕ್ಟ್ ಮಾಡಿಲ್ಲ ನಾನು ರಣ ರಾಕ್ಷಸ ಅಂತ ನನ್ನ ಓನ್ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ನಾನು ಸಹಕಾರ ಕೊಟ್ಟಿದ್ದೀನಿ ಫ್ರೆಂಡ್ಸ್ ಆ್ಯಂಡ್ ನರಸಿಂಹ ಮೂರ್ತಿ ಕೇಮ್ ಟು ಮೀ ಆ್ಯಂಡ್ ಅಪ್ರೋಚ್ ಫಾರ್ ದ ದಿಸ್ ಮೂವಿ ಐ ಆಮ್ ಪ್ಲಾನಿಂಗ್ ಸೊ ಐ ಡೋಲ್ಡ್ ಇಟ್ ಈಸ್ ಎ ಗುಡ್ ಸಬ್ಜೆಕ್ಟ್ ವಿ ಕ್ಯಾನ್ ಗೋ ಹೆಡ್ ಲೈಕ್ ದಟ್ ಸೊ ದಟ್ಸ್ ವೇ ವಿ ತ್ರೀ ಪೀಪಲ್ ಆರ್ ಇನ್ವಾಲ್ವ್ ಇನ್ ದಿಸ್ ಮೂವಿ ಆ್ಯಂಡ್ ಐ ವಿಶ್ ಆಲ್ ದ ಬೆಸ್ಟ್ ನರಸಿಂಹ ಮೂರ್ತಿ ಆ್ಯಂಡ್ ಟೀಮ್ ಥ್ಯಾಂಕ್ ಯು ನಮಸ್ಕಾರ ನನ್ನ ಹೆಸರು ಉದಯ್ ಕುಮಾರ್ ಅಂತ ಡ್ರಾಮಾ ಆರ್ಟಿಸ್ಟು ಮತ್ತು ಸಿನಿಮಾದಲ್ಲೂ ಆ್ಯಕ್ಟಿಂಗ್ ಮಾಡ್ತಾ ಇರ್ತೀನಿ ಸೀರಿಯಲಲ್ಲೂ ಆ್ಯಕ್ಟಿಂಗ್ ಮಾಡ್ತೀನಿ ನಮ್ಮ ಪ್ರೊಡ್ಯೂಸರ್ ನರಸಿಂಹ ಮೂರ್ತಿ ಅವರು ನಮಗೆ ತುಂಬ ಹತ್ರ ಸಂಬಂಧಿಕರು ಹೀಗಾಗಿ ಕಂಟೈನರಲ್ಲಿ ನಾನು ಆಕ್ಟಿಂಗ್ ಮಾಡೋಕ್ಕೆ ಇತ್ತು ಸಮಯ ಇತ್ತು ಆದರೆ ನನಗೆ ರಾಧಿಕಾ ಸೀರಿಯಲಲ್ಲಿ ಬ್ಯುಸಿಯಾಗಿಬಿಟ್ಟಿದೆ ಇವ್ರ ಜೊತೆ ಮಂಗಾಲಾಗಲಿಲ್ಲ ಆದ್ರೂ ಬ ಇವಾಗ ಕಂಡುಕೊಂಡು ಬಂದಿದ್ದೀನಿ ಈ ಸಿನಿಮಾ ತುಂಬ ಸಕ್ಸಸ್ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಇದು ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರೇ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಮಂಜು ಬಿ ಕೆ ಅಂತ ನಾನು ಇದರಲ್ಲಿ ಕಾರ್ಮಿಕನಾಗಿ ಈ ಒಂದು ರೂಲಲ್ಲಿ ಪಾತ್ರ ನಿರ್ವಹಿಸಿದ್ದೀನಿ ಕಂಟೇನರ್ ಸಿನಿಮಾ ನನಗೆ ತುಂಬ ಇಷ್ಟ ಆಯಿತು ತುಂಬ ಚೆನ್ನಾಗಿ ಬಂದಿದೆ ನನ್ನ ಹೆಸರು ಬಂದು ರಂಗನಾಥ್ ಅಂದ ಕಂಟೇನರು ಸಿನಿಮಾ ಟೈಟ್ಲು ಚೆನ್ನಾಗಿದೆ ಕಂಟೇನರ್ ಅಂದರೆ ನಾವು ಬೇರೆ ಸಿನಿಮಾದೆಲ್ಲ ನೋಡಿರ್ತೀವಿ ಏನೇನು ಇದು ಮಾಡ್ತೀರಂತ ಅಂತ ಇದು ಒಂದು ಕತೆ ವಿಭಿನ್ನವಾಗಿ ಬಂದಿದೆ ಇದರಲ್ಲಿ ಒಂದು ಕಾರ್ಮಿಕರ ಪಾತ್ರ ಮಾಡಿದ್ದೀನಿ ತುಂಬ ಚೆನ್ನಾಗಿ ಬಂದಿದೆ ಮತ್ತು ನಮಗೆ ಸಹಕರಿಸಿದ ಡೈರೆಕ್ಟ್ರುಗಳು ಅವರಿಗೆಲ್ಲ ನನಗೆ ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಕೊಟ್ಟಿದ್ದಾರೆ ಅವರಿಗೆಲ್ಲ ಒಳ್ಳೇದಾಗಲಿ ಸಿನಿಮಾಗೂ ಒಳ್ಳೆಯ ಹೆಸರು ಬರಲಿ ಅಂತೇಳಿ ಪ್ರಾರ್ಥಿಸ್ತೀನಿ ನಮಸ್ತೆ ನಾಟಿಸ್ಟು ಪಿಕ್ಚರ್ಗಳನ್ನ ಬಂದರೆ ಮಾತ್ರ ಜನ ಬರ್ತಾರೆ ಅದರಲ್ಲೂ ಹೆವಿ ಬಡ್ಜೆಟ್ ಪಿಕ್ಚರ್ಗಳು ಬರಬೇಕು ಈಗ ಹೊಸ ಹೊಸಬ್ರು ಪಿಕ್ಚರ್ ಈ ಥರ ಸಿನಿಮಾ ರಿಲೀಸ್ ಮಾಡಿದ್ರೆ ಅದರಲ್ಲಿ ಏನೋ ಒಂದು ವಿಶೇಷವಾದ ಒಂದು ವಿಭಿನ್ನವಾದ ಒಂದು ಕತೆ ಇರುತ್ತೆ ಅದನ್ನು ನೋಡಲಿಕ್ಕಾದರೂ ಜನ ಬರಬೇಕು ಆದರೆ ಜನ ಬರ್ತಾಯಿಲ್ಲ ಆದರೆ ಜನ ಬರೋ ಥರ ತಾವು ತಮ್ಮ ಶೈಲಿನಲ್ಲಿ ಜನ ಬರೋ ಥರ ಆಕರ್ಷಣೆ ಆಕರ್ಷಣೆ ಮಾಡುವಂಥ ಒಂದು ಶೈಲಿನಲ್ಲಿ ಪತ್ರಿಕೆಯಲ್ಲಿ ತಾವು ಬರಿಬೇಕು ಜನ ಬರೋ ಹಾಗೆ ಆಕರ್ಷಣೆ ಮಾಡುವಂಥ ಶೈಲಿನಲ್ಲಿ ತಾವು ಬರಿಬೇಕು ಮತ್ತು ಜನ ಬರಬೇಕು ಈ ಚಿತ್ರ ನೋಡಬೇಕು ಪ್ರೊಡ್ಯೂಸರು ಪಾಪ ಹಣ ಹಾಕ್ತಾರೆ ಅವರ ಹಣ ಹಾಕಿದ್ರೆ ಸಾವಿರ ಜನ ಊಟ ಮಾಡ್ತಾರೆ ಮಾಧ್ಯಮದವ್ರಿಗೂ ಕೆಲಸ ಸಿಗುತ್ತೆ ಈಗ ಒಂದೇ ಚಿತ್ರಕ್ಕೆ ಪ್ರೊಡ್ಯೂಸರು ಮತ್ತೆ ಮುಗಿಬಾರ್ದು ಇನ್ನೊಂದು ಚಿತ್ರಕ್ಕೆ ಇನ್ನೊಂದು ಚಿತ್ರ ಮಾಡೋಣ ಅಂತೇಳಿ ಅವ್ರಿಗೆ ಹಣ ವಾಪಸ್ ಬರಬೇಕು ಸೊ ಆ ರೀತಿ ಹಣ ಬರಬೇಕಾದ್ರೆ ಜನ ಬಂದು ಚಿತ್ರ ಚಿತ್ರನ ಚಿತ್ರ ಚಿತ್ರಮಂತೆಯನ್ನು ನೋಡಬೇಕಾಗುತ್ತೆ ಆ ಜನನ ಕರಿಬೇಕಾದ್ರೆ ಅದು ಮಾಧ್ಯಮದವರ ಕೈಲೇ ಇದೆ ಆ ಕೆಲಸ ತಾವು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕರಕಳಿ ಆದ ಮನವಿ ಏನಮ್ಮ ಹೌದೌದು ಕಡಿಮೆ ಕಡಿಮೆ ಮಾಡ್ತಾರೆ ದೊಡ್ಡ ದೊಡ್ಡ ಆರ್ಟಿಸ್ಟ್ ಪಿಕ್ಚರ್ ಎಲ್ಲ ರೂಪಾಯಿ ಇನ್ನೂರು ರೂಪಾಯಿ ಮಾಡ್ತಾರೆ ಈ ತರ ಪಿಕ್ಚರ್ ಸಿನಿಮಾದೆಲ್ಲ ನೂರು ರೂಪಾಯಿ ಮಾಡ್ತಾರೆ ಇಲ್ಲ ಅದು ಹೊಸ ಪಿಕ್ಚರ್ ಬಂದ್ರೆ ಆಗಿ ನಾವು ದರನ ಕಮ್ಮಿ ಮಾಡ್ಬಿಡ್ತೀವಿ ದರದ ಬಗ್ಗೆ ಏನು ಯೋಚನೆ ಮಾಡಲ್ಲ ಇನ್ನೂರು ರೂಪಾಯಿ ಆಗಲಿ ಐನೂರು ರೂಪಾಯಿ ಆಗಲಿ ಜನ ಬಂದು ಪಿಕ್ಚರ್ ನೋಡ್ತಾರೆ ಅದು ದೊಡ್ಡ ದೊಡ್ಡ ಆರ್ಟಿಸ್ಟ್ ಅವ್ರು ಮಾತ್ರ ಬಂದು ನೋಡ್ತಾರೆ ಹೊರತು ಈ ಮಾಲ್ಗಳಲ್ಲೆಲ್ಲ ನಾನ್ನೂರೈವತ್ತು ರೂಪಾಯಿ ಐನೂರು ರೂಪಾಯಿ ಟಿಕೆಟ್ ಮಾಡಿದ್ರೂ ಅವ್ರು ಓದೇ ಹೋಗ್ತಾರೆ ನೋಡೇ ನೋಡ್ತಾರೆ ಹೌದು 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 ಭೀಮಾ ದುನಿಯಾ ವಿಜಯ್ ಅವನು ನೋಟೆಡ್ ಆರ್ಟಿಸ್ಟ್ ಬಿಕಾಸ್ ಆಫ್ ವಿಜಯ್ ಭೀಮಾ ವಿಜಯ್ ದುನಿಯಾ ವಿಜಯ್ ಇಂದ ಓಡ್ತದ್ದು ಅದೇ ಕ್ಯಾರೆಕ್ಟರ್ ಬೇರೆ ಹೊಸ ಮಾಡಿದ್ರೆ ಹೋಗ್ತಾರೆ ಜನ ಬರ್ತಾರೀ ಚಲೋ ನೋಟೆಡ್ ದೊಡ್ಡ ಆರ್ಟಿಸ್ಟೇ ಕೇಳ್ತಾರೆ ಹೀರೋನೇ ಕೇಳ್ತಾರೆ ಹೌದು ಸರ್ ಪಬ್ಲಿಸಿಟಿ ಎಲ್ಲ ಮಾಡೇ ಮಾಡ್ತೀವಿ ಆದರೂ ಜನ ಬರಲ್ಲ ಯಾಕೆಂದ್ರೆ ಇವರು ಏನೋ ದೊಡ್ಡ ದೊಡ್ಡ ಆಡಿಷನ್ ಹಾಕೊಂಡು ಮಾಡೋಣ ಅಂದರೆ ಅದು ಕೋಟಿ ಇಪ್ಪತ್ತು ಕೋಟಿ ಕೇಳ್ತಾರೆ